ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. aase ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶಾಂತಿಯವರು ಅವ್ರ ಫ್ರೆಂಡ್ ಮನೆಗೆ ಅಂತ ಬಂದಿರ್ತಾರಲ್ವ, ಅವಾಗ ಅವ್ರ ಫ್ರೆಂಡ್ ಹೇಳ್ತಾರೆ, ಶಾಂತಿ ನನ್ನ ಮಗನಿಗೆ ನನ್ನ ಸೊಸೆ ನನ್ನಿಂದ ಕಿತ್ಕೊಂಡು ಹೋಗ್ಬಿಟ್ಲು ಕಣೆ, ಆದರೆ meena ಆ ಥರ ಹುಡುಗಿ ಅಲ್ಲ ಕಣೆ. ಒಂದು ಪಕ್ಷ ರೋಹಿಣಿ ಮತ್ತು ಶ್ರುತಿ ಕೂಡ ಆ ಥರ ಮಾಡಿದ್ರೂ ಮಾಡಬಹುದು, ಆದರೆ meena ಮಾತ್ರ ಅಂತ ಹುಡುಗಿ ಅಲ್ಲ ಕಣೆ, ಅರ್ಥ ಮಾಡ್ಕೊಳ್ಳೆ ಶಾಂತಿ, ಯಾಕೆ ಈ ಥರ ಹಠ ಮಾಡ್ತಾ ಇದೆಯಾ ಅಂತ ಹೇಳಿಬಿಟ್ಟು ಅವ್ರ ಫ್ರೆಂಡ್ ಕೇಳ್ತಾ ಇರ್ತಾರೆ. ಆಗ ಶಾಂತಿಯವ್ರು ಹೇಳ್ತಾರೆ, ಅಲ್ಲ ಕಣೆ, ಆ ಹೂ ಮಾರೋಳ ಬಗ್ಗೆ ಎಷ್ಟೇ ಕನಿಕರ ನಿನಗೆ, ಆ ಹೂ ಮಾರೋಳ ಬಗ್ಗೆನೇ ಮಾತಾಡ್ತೀಯೇನೆ ನೀನು ಅಂತ ಹೇಳಿಬಿಟ್ಟು ಶಾಂತಿಯವರು ಕೂಡ ಬೇಜಾರಾಗ್ತಾರೆ. ಹೋಗಲಿ, ಒಂದು ಕೆಲಸ ಮಾಡು, ಅವಳನ್ನೇ ಕರ್ಕೊಂಬಂದು ನಿಮ್ಮ ಈ ಮನೇಲಿ ಇಟ್ಕೊಳ್ಳಮ್ಮ, ನಾನು ಇರೋದೇ ಇಲ್ಲ, ನಾನು ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಅವ್ರ ಫ್ರೆಂಡ್ ಹೇಳ್ತಾರೆ, ಅಲ್ಲ ಕಣೆ ಶಾಂತಿ, ನಾನು ಯಾವಾಗೇ ಹೇಳಿದೆ ನೀನು ಈ ಮನೆ ಬಿಟ್ಟು ಹೋಗು ಅಂತ ಹೇಳಿಬಿಟ್ಟು, ನಾನು ಆ ಥರ ಅಲ್ಲ ಕಣೆ ಹೇಳಿದ್ದು, ಸ್ವಲ್ಪ ಅರ್ಥ ಮಾಡ್ಕೊಳ್ಳೆ ಅಂತ ಹೇಳ್ತಾರೆ. ಇವಾಗ ಅದನ್ನೆಲ್ಲ ಬಿಡು, ಹೋಗು ಕಾಫಿ ಮಾಡ್ಕೊಂಬರ್ತೀನಿ ಅಂತಂದಲ್ಲ, ಹೋಗಿ ಸ್ಟ್ರಾಂಗಾಗಿ ಕಾಫಿ ಮಾಡ್ಕೊಂಬ, ನಾನು ರೂಮ್ ಒಳಗಿರ್ತೀನಿ ಅಂತ ಹೇಳಿಬಿಟ್ಟು, ಜೊತೆಗೆ ತಿನ್ನೋದಕ್ಕೂ ಏನಾದರೂ ತೊಗೊಂಡು ಬಾ ಅಂತ ಹೇಳಿಬಿಟ್ಟು ಶಾಂತಿಯವರು ರೂಮ್ ಒಳಗೆ ಹೋಗ್ತಾರೆ. ಆಗ ಮನೆಯಲ್ಲಿ meena ತುಂಬಾ ಯೋಚನೆ ಮಾಡ್ತಾ ಅಳ್ತಾ ಕೂತಿರ್ತಾರೆ. ಆಗಿರೋದನ್ನೆಲ್ಲ ನೆನೆಸ್ಕೊತಾ ಇರ್ತಾರೆ. ಅಂದರೆ ಶಾಂತಿಯವರು ಚಪ್ಪಲಿಲಿ ಹೊಡೆದಿದ್ದು, ಸ್ಟೇಷನಲ್ಲಿ ಆಗಿದ್ದು, ಅವಮಾನ ಆಗಿದ್ದು, ಇದನ್ನೆಲ್ಲ ತುಂಬಾ ನೆನೆಸ್ಕೊಂಡು meena ಅಳ್ತಾ ಇರ್ತಾರೆ. ಅದೇ ಟೈಮಿಗೆ <clears throat> ನೋಡಿ, ಇದೆಲ್ಲ ಮನೆಯಿಂದ ಶಾಂತಿ ಮನೆ ಬಿಟ್ಟು ಹೋಗಿದ್ದು, ಅದನ್ನೆಲ್ಲ ಆಗಿರೋದನ್ನೆಲ್ಲ ನೆನೆಸ್ಕೊತಾರೆ. ನೆನೆಸ್ಕೊಂಡು ತುಂಬ ದುಃಖಿತಸ್ಥರಾಗಿ ಅಳ್ಕೊಂಡು meena ಅವರು ಕೂತಿರ್ತಾರೆ. ಆಗ ಸೂರ್ಯ ಅವರು ಎದ್ದು ನೋಡ್ತಾರೆ, ಏನಕ್ಕಮ್ಮ ಎದ್ದು ಕೂತ್ಕೊಂಡ್ಬಿಟ್ಟಿದ್ಯಾ ಅಂತಂದಾಗ meena ಅವರು ತುಂಬ ಹತ್ಬಿಟ್ಟು ಹೇಳ್ತಾರೆ, ಅಲ್ಲ ರೀ, ನಾವೆಲ್ಲಾದರೂ ದೂರ ಹೊರಟೋಗ್ಬಿಡೋಣ ರೀ, ಈ ಮನೆ ಬಿಟ್ಬಿಟ್ಟು ಎಲ್ಲಾದರೂ ದೂರ ಹೋಗಿ ನಾವು ಜೀವನ ಮಾಡೋಣ ಕಣ್ರಿ ಅಂತ ಹೇಳ್ತಾರೆ. ನಾವೊಬ್ಬರಿಗೆ ಮಾರ್ಕ್ ಆಗೋ ಬದಲು ಸ್ಮಾರಕ ಆಗಬೇಕು ಅಂತ ಹೇಳಿಬಿಟ್ಟು ನಮ್ಮ ತಂದೆಯವರು ಕೂಡ ಹೇಳ್ತಾ ಇದ್ರು ಕಣ್ರಿ. ಒಬ್ಬರಿಗೆ ನಾವು ಬೇಜಾರು ಮಾಡಿಬಿಟ್ಟು ಅವ್ರ ಮನಸ್ಸಿಗೆ ಬೇಜಾರಾಗೋ ಥರ ನಾವು ಇಲ್ಲಿರೋದು ಬೇಡ ಕಣ್ರಿ ಅಂತ ಅಂತ meena ಅವರು ಹೇಳ್ತಾ ಇರ್ತಾರೆ. ಆಗ ಸೂರ್ಯ ಅವ್ರು ಹೇಳ್ತಾರೆ, ಹಾಗಲ್ಲ ಕಣ್ಮೀನಾ, ನನಗೆ ಕುತ್ತಿಗೆ ಕೈ ಹಾಕಿ ಹೊರ್ಗಡೆ ಹೋಗು ಅಂತ ನಾನು ತಳ್ಳಿದ್ರು ನಾನು ಏನಕ್ಕೆ ಹೋಗ್ತಾ ಇಲ್ಲ ಗೊತ್ತಾ, ಅದಕ್ಕೆ ಒಂದೇ ಒಂದು ಜೀವ ಕಣೆ, ಅದು ನಮ್ಮ ತಂದೆ, ಅವ್ರಿಗೋಸ್ಕರ ಮಾತ್ರ ನಾನಿಲ್ಲಿ ಇರೋದು ಅಂತ ಹೇಳ್ತಾರೆ. ಅಕಸ್ಮಾತ್ ನಾವೇನಾದರೂ ಮನೆ ಬಿಟ್ಟು ಹೋಗ್ಬಿಟ್ರೆ ಅವ್ರಿಗೆ ಯಾರೂ ಇರೋದಿಲ್ಲ. ಆಗ ಸೂರ್ಯ ಅವ್ರು ಹೇಳ್ತಾರೆ, ನಾವೆಲ್ಲೋ ಒಂದು ಕಡೆ ಹೋಗ್ಬಿಟ್ಟು ಸಂತೋಷವಾಗಿ ನಾವು ಜೀವನನ ಮಾಡಬಹುದು ದೂರ ಹೋಗ್ಬಿಟ್ಟು, ಆದರೆ ನಮ್ಮ ತಂದೆನೂ ಅದೇ ಅನ್ಕೊತಾರೆ, ಓ ಎಲ್ಲೋ ಹೋಗಿ ನನ್ನ ಮಕ್ಕಳು ಎಲ್ಲೋ ಸಂತೋಷವಾಗಿ ಜೀವನ ಮಾಡ್ತಾ ಇದ್ದಾರೆ ಅಂತ ಅನ್ಕೊತಾರೆ. ಆದರೆ ಅವ್ರಿಗೆ ಇಲ್ಲಿ ಒಂದು ತುತ್ತನ್ನಕ್ಕೂ ಕೂಡ ಸತಾಯಿಸ್ತಾರೆ. ಅವರು ಆ ಹಿರಿ ಜೀವಕ್ಕೆ ಮರುವಿನ ಕಾಯಿಲೆ ಬರೋಕ್ಕಿಂತ ಮುಂಚೆನೇ ಅವರನ್ನೇ ಎಲ್ಲರೂ ಮರ್ತೋಗ್ತಾರೆ meena ಅಂತ ಹೇಳಿಬಿಟ್ಟು ಸೂರ್ಯ ಅವರು ತುಂಬಾ ಬೇಜಾರಾಗ್ಬಿಟ್ಟು ಅವ್ರ ತಂದೆ ಬಗ್ಗೆ ಯೋಚನೆ ಮಾಡಿ meena ಅವ್ರ ಹತ್ರ ಮಾತಾಡ್ತಾ ಇರ್ತಾರೆ. ಈಗ ಮುಂದಕ್ಕೆ ಆಗೋ ಕೆಲಸ ನೋಡೋಣ ನಡಿ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಅಷ್ಟರಲ್ಲಿ ರಂಗನಾಥ್ ಅವರು ಮನೆಯಲ್ಲಿ ಕೂತಿರ್ತಾರೆ. ಅಲ್ಲಿಗೆ ಶ್ರುತಿ ಅವ್ರ ತಾಯಿ ಕೂಡ ಅಲ್ಲಿಗೆ ಬರ್ತಾರೆ. ಬಂದ್ಬಿಟ್ಟು ಓಕೆ, ರಂಗನಾಥ್ ಅವ್ರು ಹೇಳ್ತಾರೆ, ಓಕೆ ನಮಸ್ತೆ, ಬನ್ನಿಮ್ಮ ಬನ್ನಿಮ್ಮ ಅಂತ ಹೇಳ್ತಾರೆ. ಆಗ ಅಷ್ಟರಲ್ಲಿ ಅಲ್ಲಿಗೆ ರೋಹಿಣಿ ಬಂದ್ಬಿಟ್ಟು, ಓ ನೀವು ಕೂಡ ಆ ವಿಡಿಯೋ ಬಗ್ಗೆನೇ ಮಾತಾಡೋದಕ್ಕೆ ಬಂದ್ರಾ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳ್ತಾ ಇರ್ತಾರೆ. ಆಗ ಅಷ್ಟರಲ್ಲಿ ನನಗೊಂದು ಗ್ಲಾಸ್ ನೀರು ಬೇಕಿತ್ತು ಅಂದಾಗ ಆ meena ಅವ್ರಿಗೆ ನೀರು ತೊಗೊಂಬರೋದಕ್ಕೆ ಅಂತ ಹೇಳಿ, ಅವಮಾನ ಮಾಡೋಕ್ಕೆ ಅಂತಲೇ ನೀರು ತೊಗೊಂಬರೋದಕ್ಕೆ ಅಂತ ಹೇಳ್ತಾರೆ. ನೀರು ತೊಗೊಂಬಂದಮೇಲೆ ಅವ್ರಿಗೆ ಅವಮಾನ ಮಾಡ್ತಾರೆ. ಏನಮ್ಮ ಇದು, ನಿನ್ನ ತಮ್ಮ ಈ ಥರ ಕಳ್ತನ ಮಾಡಿದ್ದಾನೆ ಹಾಗೆ ಹೀಗೆ ಅಂತ ಚುಚ್ಚಿ ಮಾತಾಡ್ತಾರೆ, ಮನ್ಸಿಗೆ ನೋವಾಗೋ ಥರ ಮಾತಾಡ್ತಾರೆ. ಅದೇ ಟೈಮಿಗೆ ಅಲ್ಲಿಗೆ ಸೂರ್ಯ ಅವರು ಕೂಡ ಬರ್ತಾರೆ. ಸೂರ್ಯ ಅವ್ರು ಬಂದುಬಿಟ್ಟು ಶ್ರುತಿ ತಂದೆ ಬಗ್ಗೆ ಹೇಳ್ತಾ ಇರ್ತಾರೆ.
ಅವರು ಕೂಡ ಅಷ್ಟೇ, ಗೌರವ ಗೌರವ ಅಂದರೆ ಏನು ಅದನ್ನು ನಿಮ್ಮ ಗಂಡನಿಗೆ ಕೇಳಿ ಅಂತ ಹೇಳಿಬಿಟ್ಟು ಅವರಿಗೆ ತಿರುಗೇಟನ್ನು ಕೊಡ್ತಾರೆ. ಆಗ ಓ ಅಂದರೆ ಜನ ನಿಮ್ಗೆ ಏನಂತ ಕೇಳ್ತಾ ಇದ್ದಾರೆ ಹೇಳಿ ಹೇಳಿ ಏನಂತ ಹೇಳಿ ಅದು ಅಂದರೆ ಸೂರ್ಯ ಹೆಂಡತಿ meena, ಮೀನನ್ ತಮ್ಮ ಈ ಥರ ಮಂಜ, ಮಂಜ ಈ ಥರ ಕಳ್ತನ ಮಾಡ್ದ ಯಾಕೆ ಅಂತ ಈ ಥರ ಎಲ್ಲ ನಿಮಗೆ ಕೇಳ್ತಾರಾ, ಪ್ರಶ್ನೆ ಮಾಡ್ತಾರಾ ಅಂತ ಹೇಳಿಬಿಟ್ಟು ಅವ್ರು ಕೇಳ್ತಾರೆ. ಕೇಳಿದಾಗ ಅವ್ರ ತಾಯಿ ಶ್ರುತಿನ ಮಾತಾಡ್ಸೋದಕ್ಕೆ ಅಂತ ಒಳಗಡೆ ಹೋಗ್ತಾರೆ. ಆಗ ಅಲ್ಲಿಗೆ ರಂಗನಾಥ್ ಅವರು ರೋಹಿಣಿ ಮತ್ತು ಮನೋಜ್ ಅವ್ರನ್ನ ಇಬ್ಬರನ್ನು ಕರೆದ್ಬಿಟ್ಟು, ಅಲ್ಲಮ್ಮ ರೋಹಿಣಿ, ನೀನು ಈ ಮನೆ ಸೊಸೆ ತಾನೇ, ಈ ಮನೆ ಮರ್ಯಾದೆ ಉಳಿಸೋದು ನಿನ್ನ ಕೈಯಲ್ಲಿರುತ್ತೆ, ಅದನ್ನು ಬಿಟ್ಬಿಟ್ಟು ನೀನೇ ಈ ಥರ ಮರ್ಯಾದೆ ತೆಗಿತಿದ್ಯಲ್ಲಮ್ಮ ನೀನು ಅಂತ ಹೇಳ್ತಾರೆ. ಆಗ ಮತ್ತು ಶ್ರುತಿ ಮತ್ತು ರವಿ ಅವ್ರಿಗೆ ಮೀಟ್ ಮಾಡೋಕ್ಕೆ ಅಂತ ಅವ್ರ ತಾಯಿ ಒಳಗಡೆ ಹೋಗ್ತಾರಲ್ಲ, ಅವರು ಕೂಡ ಅಲ್ಲೂ ಕೂಡ ಅದನ್ನೇ ಮಾತಾಡ್ತಾರೆ. ಆಗ ಶ್ರುತಿ ಮತ್ತು ರವಿ ಒಂದೇ ಮಾತಾಡ್ತಾರೆ, ಅಲ್ಲಮ್ಮ ನೀನು ಅವ್ರ ತಮ್ಮನ ಬಗ್ಗೆ ನೀನು ಏನಕ್ಕಮ್ಮ ಮಾತಾಡಿದೆ, ನೀನು ಅವ್ರ ತಮ್ಮ ಏನಾದರೂ ಮಾಡ್ಕೊಳ್ಳಿ, ಅವ್ರ ಬಗ್ಗೆ ಮಾತಾಡೋ ಅಂಥ ಹಕ್ಕು ನಿನಗೇನಮ್ಮ ಇರುತ್ತೆ, ಬಂದ್ಯಾ ನನ್ನ ನೋಡ್ದ್ಯಾ ಹೋದ್ಯಾ ಅನ್ನೋ ಅಷ್ಟರಲ್ಲಿ ಇರಬೇಕು ನೀನು, ಅದನ್ನು ಬಿಟ್ಬಿಟ್ಟು ಇದನ್ನೆಲ್ಲ ಏನಕ್ಕಮ್ಮ ನೀನು ಕೇಳ್ತೀಯಾ ಅಂತ ಹೇಳ್ತಾರೆ. ಆಯಿತು ನಾನು ಇನ್ನು ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಶ್ರುತಿಯವರು, ಓಹ್ ನೀನು ನನ್ನನ್ನು ನೋಡೋಕೆ ಬಂದಿರಲಿಲ್ಲ ಅಂದರೆ meena ಅವ್ರಿಗೆ ಅವಮಾನ ಮಾಡೋಕ್ಕಂತಾನೆ ಇಲ್ಲಿಗೆ ಬಂದಿದ್ದ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಅಲ್ಲಿಗೆ ರಸ್ತೆಯಲ್ಲಿ meena ಸಿಗ್ತಾಳೆ. ಆಗ ಇದೇನಪ್ಪ ಇದು ಕಳ್ಳರ ಸಂತೆ ಆಗಿದೆ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಅಷ್ಟರಲ್ಲಿ ಕನಕ ಫೋನ್ ಮಾಡ್ತಾಳೆ, ಅಂದರೆ meena ಅವ್ರಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಅಮ್ಮನಿಗೆ ಈ ಥರ ಪೊಲೀಸ್ ಸ್ಟೇಷನಿಗೆ ಕರ್ಕೊಂಬಂದ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಏನಕ್ಕೆ ಪೊಲೀಸ್ ಸ್ಟೇಷನ್ಗೆ ಅಂದರೆ ಮಂಜ ಬರೋವರೆಗೂ ಅಮ್ಮನಿಗೆ ನೀವು ಇಲ್ಲಿರಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಕರ್ಕೊಂಬಂದಿದ್ದಾರೆ ಅಕ್ಕ ಅಂತ ಹೇಳ್ಬಿಟ್ಟು ಅಳ್ತಾ ಇರ್ತಾರೆ ಕನಕ. ಓಕೆ ಆಯಿತು, ನಾನು ಮತ್ತು ಸೂರ್ಯ ಅವರು ಬರ್ತೀವಿ ಅಂತ ಹೇಳಿಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಸೂರ್ಯ ಮತ್ತು meena ಇಬ್ಬರು ಕೂಡ ಹೋಗ್ತಾರೆ. ಹೋಗ್ಬಿಟ್ಟು ಅಲ್ಲಿ ಪೊಲೀಸ್ನವ್ರ ಹತ್ರ ಮಾತಾಡ್ತಾರೆ. ಸರ್ ಏನು ಸರ್ ಇದು, ಅವ್ರಿಗೆ ನಿನ್ನೆ ಕರ್ಕೊಂಬಂದಿದ್ದೀರಾ ಅಂತಂದರೆ, ಅಪರಾಧಿ ಸಿಗಲಿಲ್ಲ ಅಂದರೆ ಅಪರಾಧಿ ಕಡೆಯವ್ರಿಗೆ ತಾನೇ ನಾವು ಹಿಡ್ಕೊಂಬರೋದು, ಅದಕ್ಕೋಸ್ಕರ ಅವ್ರನ್ನ ಕರ್ಕೊಂಬಂದಿದ್ದೀವಿ, ಇಲ್ಲಿಗೆ ಮಂಜನ್ನ ಕರ್ಕೊಂಬಂದು ಇಲ್ಲಿ ಬಿಡಿ, ನಿಮ್ಮ ತಾಯಿನ ಕರ್ಕೊಂಡು ಹೋಗಿ, ನಿಮ್ಮ ಅತ್ತೆನ ಕರ್ಕೊಂಡು ಹೋಗಿ ಅಂತ ಹೇಳಿಬಿಟ್ಟು ಪೊಲೀಸ್ನವರು ಕೂಡ SI ಕೂಡ ಅದೇ ರೀತಿ ಹೇಳ್ತಾ ಇರ್ತಾರೆ. ಈಗ ಅಕಸ್ಮಾತ್ ನೀವು ಇಲ್ಲಿಂದ ಏನಾದರೂ ಹೋಗಲಿಲ್ಲ ಅಂತಂದರೆ ನಿನ್ನ ಮೇಲೂ ಕೂಡ FIR ಹಾಕಬೇಕಾಗುತ್ತೆ ಸೇರಿಸಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಲ್ಲಿಂದ meena ಮತ್ತು ಸೂರ್ಯ ಮತ್ತು ಕನಕ ಮೂವರನ್ನು ನೀವು ಇಲ್ಲಿ ಜಾಸ್ತಿ ಹೊತ್ತು ಇರಬಾರ್ದು ಹೊರಡಿ ಅಂತ ಹೇಳ್ಬಿಟ್ಟು, ಜಾಸ್ತಿ ಹೊತ್ತು ಇಲ್ಲಿರೋ ಇಲ್ಲ ಅಂತ ಹೇಳ್ಬಿಟ್ಟು ಅವರನ್ನು ಕೂಡ ಇಲ್ಲಿಂದ ಕಳಿಸ್ತಾರೆ. ಆಗ meena ತಾಯಿ ಕೂಡ ತುಂಬ ಅಳ್ತಾ ಇರ್ತಾರೆ, ಯೋಚನೆ ಮಾಡ್ತಾ ಇರ್ತಾರೆ. ಆಗ ಮನೇಲಿ ರೋಹಿಣಿಗೆ ಒಂದು ಫೋನ್ ಬರುತ್ತೆ. ಅದು ಕಾಗೆ ಸುಬ್ಬಂದು ಫೋನ್ ಆಗಿರುತ್ತೆ. ಮನೋಜ್ ಅಲ್ಲಿ ಅದನ್ನು ಎಲ್ಲಿ ನೋಡ್ಬಿಡ್ತಾರೋ ಅಂತ ರೋಹಿಣಿ ಗಾಬರಿ ಆಗಿಬಿಟ್ಟು ಫೋನ್ನ ರಿಸೀವ್ ಮಾಡ್ತಾರೆ. ಆಗ ಆ ಕಡೆಯಿಂದ ಕಾಗೆ ಸುಬ್ಬು ಫೋನ್ ಮಾಡಿಬಿಟ್ಟು ಮಾತಾಡಬೇಕು, ಸ್ವಲ್ಪ ಬೇಗ ಬನ್ನಿ ಅಂತ ಹೇಳ್ಬಿಟ್ಟು ಕರೀತಾರೆ. ಆಗ ರೋಹಿಣಿಯವರು ಮನೋಜ್ ಅವ್ರಿಗೆ ಹೇಳಿಬಿಟ್ಟು ಹೊರಡ್ತಾರೆ. ರೀ ನನಗೆ ಸ್ವಲ್ಪ ಕ್ಲೈಂಟಿಂದ ಫೋನ್ ಬಂದಿದೆ, ನಾನು ಹೊರಡಬೇಕು ಕಣ್ರಿ ಅಂತ ಹೇಳ್ತಾರೆ. ಆಯಿತು ಹುಷಾರು ಅಂತ ಹೇಳಿ ಮನೋಜ್ ಅವರು ರೋಹಿಣಿಯವ್ರನ್ನ ಕಳಿಸ್ತಾರೆ. ಆಗ ಕಾಗೆ ಸುಬ್ಬು ಇರೋ ಕಡೆ ರೋಹಿಣಿ ಮತ್ತು ಅವ್ರ ಫ್ರೆಂಡ್ ಇಬ್ಬರು ಕೂಡ ಅಲ್ಲಿಗೆ ಹೋಗ್ತಾರೆ. ಹೋಗ್ಬಿಟ್ಟು ಅಲ್ಲಿ ನೋಡಿದಾಗ ರೋಹಿಣಿಯವರ ಮೊದಲಿನ ಗಂಡನಿಗೆ ಹಿಗ್ಗಾಮುಗ್ಗ ಹೊಡೆದಿರ್ತಾನೆ ಕಾಗೆ ಸುಬ್ಬ. ಆಗ ಕಾಗೆ ಸುಬ್ಬ ಹೇಳ್ತಾನೆ, ಶಿಷ್ಯನಿಗೆ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು ಅಂದರೆ 1.5ರಿಂದ 2 ಲಕ್ಷ ರೂಪಾಯಿ ದುಡ್ಡು ಬೇಕು, ಮೊದಲೇ ಕೊಡಿ ಇಲ್ಲಿ ಅಂತ ಹೇಳ್ಬಿಟ್ಟು ಕಾಗೆ ಸುಬ್ಬ ರೋಹಿಣಿಯವ್ರಿಗೆ ಕೇಳ್ತಾನೆ. ಆಗ ಆಶ್ಚರ್ಯದಿಂದ ರೋಹಿಣಿ ಮತ್ತು ಅವ್ರ ಫ್ರೆಂಡ್ ಇಬ್ಬರು ಬಾಯಿ ಬಿಟ್ಕೊಂಡು ಕಾಗೆ ಸುಬ್ಬನ ಕಡೆ ನೋಡ್ತಾರೆ.
ರಂಗನಾಥ್ ಅವರು ಶಾಂತಿಯವ್ರನ್ನ ಕರೆಯೋದಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ತಾರೆ. ಆಗ ಶಾಂತಿಯವರು, meena ಮತ್ತು ಸೂರ್ಯ ಆ ಹೂ ಕಟ್ಟೋಳು ಇಬ್ಬರು ಮನೆ ಬಿಟ್ಟು ಹೋದರೆ ಮಾತ್ರ ನಾನು ಕೇಸ್ನ ವಾಪಸ್ ತಗೋತೀನಿ ಅಂತ ಹೇಳ್ತಾರೆ. ಆಗ ಸೂರ್ಯ ಕೂಡ ಕೇಳ್ತಾರೆ, ಏನಂದ್ರಪ್ಪ ಸಕ್ಕರೆ ಅಂತ ಕೇಳಿದಾಗ, ನೀವಿಬ್ಬರು ಮನೆ ಬಿಟ್ಟು ಹೋದರೆ ಅಂತ ಕೇಸ್ ವಾಪಸ್ ತಗೊಳ್ಳೋದು ಅಂತ ಹೇಳ್ತಾರೆ. ನಿಮಗೇನಾದರೂ ಈ ಎಪಿಸೋಡ್ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, thank you, thank for watching.